Switch Case N ಇದು ನನ್ನ ಫಸ್ಟ್ ಫಿಲ್ಮ್, ನನ್ನ ಡೆಬ್ಯೂ ಫಿಲ್ಮ್. ಪ್ರತಿಯೊಬ್ಬರೂ ನಿಮ್ಗೆ ನೋಡಿದ್ರೆ ಇಂಟರ್ವ್ಯೂ ಗೊತ್ತಿರುತ್ತೆ, ಪ್ರತಿಯೊಬ್ಬರು IT employees. Main core team ಏನಿದೆ, ಡೈರೆಕ್ಟ್ರಿಂದ ಹಿಡಿದು DOPಯಿಂದ ಹಿಡಿದು everybody is an IT employee. So ಅವರು ನನ್ನ ಸೆಲೆಕ್ಟ್ ಮಾಡಿದ್ದು ವಾಸ್ my luck actually. ಅದಾದಮೇಲೆ ಪ್ರತಿಯೊಬ್ಬರು, ಲೈಕ್ I said, ನನ್ನ ಫಿಲ್ಮ್ ನನ್ನ ಫಿಲ್ಮ್ ಅಂತ, ಇನ್ಕ್ಲೂಡಿಂಗ್ ಮೀ, ನನ್ನ ಫಿಲ್ಮ್ ನನ್ನ ಫಿಲ್ಮ್ ಅಂದ್ಕೊಂಡೇ ಮಾಡಿದವರೇನೆ ಎಲ್ಲರೂ. ಸೊ ನಿಮ್ಗೆ ನೋಡಿದಾಗ ಆ ಪ್ರೀತಿ ಕಾಣುತ್ತೆ ಅಂತ I hope. ಬೇರೆ ಏನು ಹೇಳ್ಬೋದು? ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ, she's a small town girl. ಒಂದು ಹಳ್ಳಿಯಿಂದ ಬಂದಮೇಲೆ ಎಷ್ಟೊಂದು ಜನ ಇವಾಗ ಹಳ್ಳಿಯಿಂದ ಬಂದು ನನ್ನ ಸಿಟಿಯಲ್ಲಿ ಒಂದು ಲೈಫ್ ಕಟ್ಕೋಬೇಕು ಅನ್ನೋ ಒಂದು ಆಸೆಯಿಂದ ಬರ್ತಾರೆ. ಸೊ ಈಕಿನೂ ಒಂದು ಹಳ್ಳಿಯಿಂದ ಬಂದು ಅವಳ ತಾಯಿನ ಹೇಗೆ ಖುಷಿಯಾಗಿಡ್ಬೋದು, ಇಲ್ಲಿ ನಾನು ಒಂದು ಲೈಫ್ ಹೇಗೆ ಬಿಲ್ಡ್ ಮಾಡ್ಕೋಬೋದು ಅನ್ನೋದ್ರ ಮೇಲೆ ಇವಳ ಸ್ಟೋರಿ ಲೈನ್ ಹೋಗುತ್ತೆ. Like I said earlier, film ಎಲ್ರಿಗೂ ಕನೆಕ್ಟ್ ಆಗುತ್ತಾ ಅನ್ನೋದು ಒಂದು ಕ್ವೆಶ್ಚನ್ ಇತ್ತು. ಅದು ಹೇಗೆ ನಾನು ಜಸ್ಟಿಫೈ ಮಾಡ್ಕೋಬೋದು ಅಂದರೆ, ನಮ್ಮ ಸಿನಿಮಾ ರಂಗ ಹೇಗೆ ಅನ್ನೋದು ಜನಕ್ಕೆ ಗೊತ್ತಿರುತ್ತೆ ಯೂಶ್ವಲಿ, ಅಥವಾ ಒಂದು ಪಾಲಿಟಿಕ್ಸ್ ಹೇಗಿರುತ್ತೆ ಅನ್ನೋದು ಜನಕ್ಕೆ ಗೊತ್ತಿರುತ್ತೆ, ಯಾಕಂದರೆ ತುಂಬ ಕ್ಯಾಮ್ರಾಸ್ ಇರುತ್ತೆ ಅಲ್ಲಿ, nobody can hide. So ಒಂದು IT sector ಅಂತ ಬಂದಾಗ ID card ಇಲ್ಲದೆ ಒಳಗೂ ಬಿಡಲ್ಲ ನೀವು ಒಂದು IT field ಒಳಗೆ ಹೋಗಬೇಕು ಅಂದರೆ. ಸೊ IT ಸೆಕ್ಟರಲ್ಲಿ ಒಂದು ಕ್ಯಾಮ್ರಾ ಇಟ್ಟಾಗ ಅಲ್ಲಿ ಹೇಗೆ ನಡೆಯುತ್ತೆ, ಅಲ್ಲಿ ಈ ಕೋಡಿಂಗ್ ಲ್ಯಾಂಗ್ವೇಜ್ ಅನ್ನೋದು ಒಂದು ಬ್ಯಾರಿಕೇಡ್ ಬಿಟ್ಟರೆ ಅಲ್ಲಿರೋರು ಮನುಷ್ಯರೇ, ಅಲ್ಲಿರೋದು ಹ್ಯೂಮನ್ ಫೀಲಿಂಗ್ಸ್, ಅಲ್ಲಿರೋದು ಸೇಮ್ ಪಾಲಿಟಿಕ್ಸ್ ಎಲ್ಲನೂ ನಿಮಗೆ ಗೊತ್ತಾಗುತ್ತೆ. ಸೊ I hope ಅಲ್ಲಿ ಕನೆಕ್ಟ್ ಆಗೇ ಆಗುತ್ತೆ ಜನಕ್ಕೆ ಅಂತ. ವಿಜಯ್‌ಸೂರ್ಯ ಸರ್ ಬಂದು <laughs> ಇಂಟರ್ವ್ಯೂಲ್ಲಿ ನೋಡ್ದಂಗೆ, he has been very supporting person throughout the film. ಎಲ್ರಿಗೂ, ನನಗೆ ಮಾತ್ರ ಅಂತ ಅಲ್ಲ. ಸಪೋರ್ಟ್ ಇನ್ the sense, ನಾನೊಂದು ಎಕ್ಸ್ಪೀರಿಯನ್ಸ್ಡ್ ಪರ್ಸನ್, ನಾನು ಅಲ್ಲಿ ನಿಂತಿರ್ತೀನಿ, ಬೇರೆಯವ್ರು ನನ್ನ ಜೊತೆಗೆ ಬರ್ತಾರೆ ಅನ್ಕಿಂತ he was with us, ನಮ್ಮನ್ನೆಲ್ಲರನ್ನೂ ಒಟ್ಟಿಗೆ ಬನ್ನಿ ಒಟ್ಟಿಗೆ ಮಾಡೋಣ ಅಂತ ತೊಗೊಂಡು ಹೋಗಿದ್ದ ಪರ್ಸನ್. ಸೊ ಅವ್ರ ಕಡೆಯಿಂದ ತುಂಬ ಸಪೋರ್ಟ್ ಇತ್ತು. ಅವರು <laughs> ಹೇಳಿದ್ರೆ ಡಿನೈ ಮಾಡ್ತಾನೆ ಇರ್ತಾರೆ, but it's the fact. So it was a blessing that we got to do film together.
ಇದು ನಿಮ್ಮ ಮೊದಲ ಸಿನಿಮಾ, ಹೇಗೆ ಅನಿಸ್ತಾ ಇದೆ?
ಹೌದು, ನನ್ನ ಮೊದಲನೇ ಸಿನಿಮಾ. ಖುಷಿ ಖಂಡಿತ. ಇದು ಜಸ್ಟ್ ಬಿಫೋರ್ ಕೋವಿಡ್ ನಾವು ಶೂಟ್ ಮಾಡಿ ಮುಗಿಸ್ಕೊಂಡಿದ್ದಂಥ ಫಿಲ್ಮ್. ಅಷ್ಟು ಪ್ರೀತಿಯಿಂದ ಮಾಡಿರ್ತೀವಿ. ಮೊದಲನೇ ಸಿನಿಮಾ ಅಂದರೆ ಯಾರಿಗಾದರೂ ಕೇಳಿ ತುಂಬ ಪ್ರೀತಿ ಇದ್ದೇ ಇರುತ್ತೆ. ಕೊನೆಗೂ ರಿಲೀಸ್ ಆಗ್ತಿದೆ ಅನ್ನೋದು ನನಗೆ ಮಾತ್ರ ಅಲ್ಲ, ನಮ್ಮ ಮನೆಯಲ್ಲಿ ಎವ್ರಿಬಡಿ ಎಲ್ರಿಗೂ ತುಂಬ ಖುಷಿ ಇದೆ. ಸೊ ಹೋಪಿಂಗ್
ಸ್ಯಾಂಡಲ್ವುಡ್ನಲ್ಲಿ ನಿಮ್ಮ ಫೇವ್ರೆಟ್ ಆ್ಯಕ್ಟರ್?
ಹಾಗೆ ಒಬ್ರನ್ನ ಚೂಸ್ ಮಾಡೋಕ್ಕೆ ಹೆಂಗಾಗುತ್ತೆ ಸರ್?
ಇವ್ರ ಜೊತೆ ಸ್ಕ್ರೀನ್ ಮಾಡಿದ್ರೆ ಇವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಬೇಕು ಅಂತ.
It's really tough question. ನನಗೆ ಅದೊಂದು ಚೆಕ್ ಲಿಸ್ಟ್ ಥರ ಇದೆ, ನನಗೆ ಅದರಲ್ಲಿ ಎಲ್ಲರ ಹೆಸರು ಇದೆ. I have to want
ಯಾರೆಲ್ಲ ನಿಮ್ಮ ಫೇವ್ರೆಟ್ ಐಡಲ್?
no, it's really difficult sir. ನಿಜವಾಗ್ಲೂ ತುಂಬ ಕಷ್ಟ ಆಗುತ್ತೆ ನಂಗೆ ಹೇಳೋಕ್ಕೆ. ಬಟ್ ನನಗೆ personally if I get to share screen with Malashri ma'am, ನಾನು ಅದನ್ನ I will be very lucky. She is inspiration ನನಗೆ.
ಯಾವ್ದಾದ್ರು ಸರ್ಪ್ರೈಸ್ ನಿಮಗೆ ಶೂಟ್ ಫ್ಯೂಚರ್ ಮಾಡುವಂಥ ಅವಕಾಶ ಸಿಗುತ್ತೆ.
ಅವರು ಕನ್ಸಿಡರ್ ಮಾಡಿದ್ರೇ that's again ನನ್ನ ಲಕ್ ಅಂತಾನೆ. ಅವ್ರ ಜೊತೆ ಎಲ್ಲ ಏನು ಸರ್, ಒಂದು ಫಿಲ್ಮ್ ಹಿಂಗೆ ಮಾಡಿದ್ರೆ will be like ಅವ್ರ ಫ್ಯಾನ್ ಬೇಸ್ ಏನು ಕಮ್ಮಿನ ಹೇಳಿ?
ಯಾವ ಥರ ಚಿತ್ರ ಮಾಡ್ತೀರಾ ಅಥವಾ ಹೀರೋಯಿನ್ ರೋಲೇ ಮಾಡ್ತೀರಾ?
ಹಾಂ, ನಂದು ಸರ್, ನಾನು ಒಂದು ಆ್ಯಕ್ಟ್ರ್ ಆಗಬೇಕಂತ ಬಂದಿರೋಳೆ. ಸೊ ಆ್ಯಕ್ಟಿಂಗ್ಗೆ ಸ್ಕೋಪ್ ಇದ್ದರೆ it doesn't have to be heroine. ಇದು ನಾನು ಯಾರಿಗೂ ಇನ್ಸಲ್ಟ್ ಮಾಡೋಕ್ಕಂತ ಹೇಳ್ತಿರೋದಲ್ಲ, ಬಟ್ ಬಂದು ಕಥೆಯಲ್ಲಿ ಏನೂ ಡಿಫ್ರೆನ್ಸ್ ಇಲ್ಲದೆ ಹೋಗೋದು, ಅದು ಯಾವ ಕ್ಯಾರೆಕ್ಟರ್ ಆಗಿದ್ರೂ I wouldn't personally choose it. So ಕಥೆಯಲ್ಲಿ ಒಂದೇನೋ ಇಂಪ್ಯಾಕ್ಟ್ ಆಗುತ್ತೆ ಅಂದರೆ it doesn't matter. So
Okay.
thank you, thank you so much.